ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಏನು ರೀಡಿಂಗ್ ಮಾಡ್ತೀನಿ ಅಂದರೆ yes or no reading ಅಂತ ಹೇಳ್ತೀವಿ ಇದನ್ನು. yes or no ಅಂದರೆ ಆಗುತ್ತಾ ಆಗೋದಿಲ್ವಾ, ಈ ಒಂದು ಕೆಲಸ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಪ್ರಶ್ನೆಗೆ ಉತ್ತರ ಪೂರಕವಾಗಿದೆಯಾ ಅಥವಾ ಆಗೋದೇ ಇಲ್ವಾ, ಈ ಘಟನೆ ನಡೆಯೋದೇ ಇಲ್ವಾ, ಔಟ್ಕಮ್ ಏನು, ಫ್ಯೂಚರ್ ಏನು, ಈ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತೀನಿ. ಸೊ ನೀವು ಅದನ್ನು ಕೇಳ್ಬೋದು, ನಾನು ಯಾವಾಗೋ ನೋಡ್ತೀನಿ, ನೀವು ಯಾವಾಗೋ ಟ್ಯಾರೋ ರೀಡಿಂಗ್ನ ಅಪ್ಲೋಡ್ ಮಾಡಿರ್ತೀರಾ, ಇದು ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ. ಸೊ ನಾನೀಗ ನಿಮಗೆ ಟೈಮ್ ಲೈನ್ ಕೊಟ್ಟರು ಕೂಡ 3 ತಿಂಗಳು 4 ತಿಂಗಳು ಅಂತ, ನೀವು ಯಾವ ಟೈಮಿಂದ ನೋಡ್ತೀರಾ ವಿಡಿಯೋನ, ಯಾವಾಗಿಂದ ನೋಡ್ತೀರಾ, ಅದು ಆಗ ರೆಸೊನೇಟ್ ಆಗುತ್ತೆ. ಅಂದರೆ ನಿಮ್ಮ ಲೈಫ್ಗೆ ಅವಾಗಿಂದ ನೀವು ಕೌಂಟ್ ಮಾಡ್ಕೊಂಡು ಹೋಗಿ. ಸೊ ಎಕ್ಸಾಂಪಲ್ ನಾನೇನು ಹೇಳ್ತೀನಿ ಅಂದರೆ, ಈಗ ನಾನು 3 ತಿಂಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಅಂದ್ಕೊಳ್ಳೋಣ. ಸೊ ನೀವು ಇವತ್ತು ಆ 3 ತಿಂಗಳ ಹಿಂದೆ ಅಪ್ಲೋಡ್ ಮಾಡಿದ ವಿಡಿಯೋನ ನೋಡಿದ್ರಿ. ಸೊ ನಾನು ನಿಮಗೆ 3 ತಿಂಗಳು ಟೈಮ್ ಲೈನ್ ಕೊಟ್ಟಿದ್ದೀನಿ ಅಂದ್ಕೊಳ್ಳೋಣ. ಸೊ ನೀವೇನು ಮಾಡಬೇಕಾಗುತ್ತೆ ಅಂದರೆ, ನೀವು ನೋಡುವ ಟೈಮಿಂದ ನಾನು ಹೇಳಿರುವ 3 ತಿಂಗಳು 6 ತಿಂಗಳು ಇರ್ಬೋದು, ಫ್ಯೂಚರ್ ಇರ್ಬೋದು, ಏನೇ ಆವಾಗ ನೀವು ಕನೆಕ್ಟ್ ಮಾಡ್ಕೊಳ್ಳಿ. Because ಇದನ್ನು ಟೈಮ್ಲೆಸ್ ರೀಡಿಂಗ್ ಅಂತ ಹೇಳ್ತೀವಿ. ನೀವು ನೋಡುವುದನ್ನು ಕೂಡ ಒಂದು ರೀತಿಯಾದ ದೈವದ ಅನುಗ್ರಹವಾಗಿರುತ್ತೆ. ಆ ಟೈಮಿಂದನೇ ನೀವು ಕೌಂಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇದನ್ನು ನಾನು ಈ ಟೈಮ್ಗೆ ಅಪ್ಲೋಡ್ ಮಾಡ್ತೀನಿ, ಸೊ ನೀವು ಅದನ್ನೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಹೇಳಲ್ಲ. ನಿಮ್ಗೆ ಯಾವಾಗ ಈ ವಿಡಿಯೋ ನೋಡುವ ಅವಕಾಶ ಸಿಗುತ್ತೆ, ಯಾವಾಗ ನೋಡ್ತೀರಾ ಆವಾಗಿಂದ ಅದು ನಿಮ್ಮ ಲೈಫ್ಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಓಕೆ, ಸೊ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಒಂದು ಪ್ರಶ್ನೆನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇದು yes or no reading ಆಗಿರೋದ್ರಿಂದ ಒಂದೇ ಒಂದು ಪ್ರಶ್ನೆ. ನೀವು ಗೊಂದಲದಲ್ಲಿದ್ದೀರಾ, ಏನೋ ಒಂದು ಯೋಚನೆಯಲ್ಲಿದ್ದೀರಾ, ಕೆಲಸ ಬಿಡಬೇಕಾ, ಕೆಲಸ ಬಿಡಬಾರ್ದಾ, ಅಥವಾ ಮನೆ ತಗೋಬೇಕಾ, ಮನೆ ತಗೋಬಾರ್ದಾ, ಅಥವಾ ಈ ಥರ ಏನೋ ಒಬ್ಬ ವ್ಯಕ್ತಿನ ನನ್ನ ಲೈಫ್ನಲ್ಲಿ ಇಟ್ಕೋಬೇಕಾ ಬೇಡವಾ, ಈ ಥರ ಒಂದು ಗೊಂದಲ, ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಪ್ರಶ್ನೆನ ನೀವು ಇಟ್ಕೊಳ್ಳಿ ಮನಸ್ಸಿನಲ್ಲಿ. ನಿಮ್ಮ ಪರ್ಸ್ನಲ್ ಲೈಫ್ ಇರ್ಬೋದು, ಪ್ರೊಫೆಷ್ನಲ್ ಲೈಫ್ ಇರ್ಬೋದು, ಹಣಕಾಸಿನ ವಿಚಾರ ಏನೇ ಆಗಿರಲಿ, ಒಂದೇ ಒಂದು ಕ್ವೆಶನ್ನ ಮೈಂಡಲ್ಲಿ ಇಟ್ಕೊಂಡು ಕಾರ್ಡ್ನ ಸೆಲೆಕ್ಟ್ ಮಾಡಿ. ಎರಡರಲ್ಲಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ, ಮೊದಲನೇದು ಅಥವಾ ಎರಡನೇದು. ನಾನು ರೀಡಿಂಗ್ ಮಾಡ್ತಾ ಹೋಗ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಏನಾಗುತ್ತೆ, ಮಾಡೋದ್ರಿಂದ ಏನಾಗುತ್ತೆ, ಮಾಡದೇ ಇರೋದ್ರಿಂದ ಏನಾಗುತ್ತೆ ಅಂತ. I hope you have kept in your mind. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಸೊ let me start. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆಲ್ಲ, ಮಾಡಬೇಕಾ ಮಾಡಬಾರ್ದಾ, ಆ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. Yes or no.
ಸೊ ಎಸ್ನಲ್ಲಿ ಡೆವಿಲ್ ಕಾರ್ಡ್ ಬಂದಿದೆ, ಲವರ್ಸ್ ಕಾರ್ಡ್ ಬಂದಿದೆ ಹಾಗೂ ಟೆನ್ ಆಫ್ ಕಪ್ಸ್ ಬಂದಿದೆ. ಓಕೆ, ಇದು ಎಸ್ನ ಸ್ಪ್ರೆಡ್ ಆಗಿದೆ. ನೋನಲ್ಲಿ ಏನು ಬರ್ತಾ ಇದೆ? ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ, ಸನ್ ಬರ್ತಾ ಇದೆ ಮತ್ತು Knight of Cups. Court cards ಇದೆ ಇಲ್ಲಿ. ಔಟ್ಕಮ್ ಟೆನ್ ಆಫ್ ಕಪ್ಸ್ ಬಂದಿದೆ ಇಲ್ಲಿ. ಸೊ ಇಲ್ಲಿ ಕಪ್ ಆಫ್ ಎಮೋಷನ್ಸ್ ಜಾಸ್ತಿ ಇರೋದ್ರಿಂದ ಇದು ನಿಮ್ಮ ಸಂಬಂಧದ ಪ್ರಶ್ನೆ, ಸಂಬಂಧಕ್ಕೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆ ಆಗಿರುತ್ತೆ ಅಂತ ಹೇಳ್ತೀನಿ. ನಿಮ್ಮ ಲವ್ ರಿಲೇಶನ್ಶಿಪ್, ಫ್ರೆಂಡ್ಶಿಪ್ ಕುರಿತಾಗಿ, ಒಟ್ಟಿನಲ್ಲಿ ನಿಮ್ಮ ಲೈಫ್ಗೆ ತುಂಬಾನೇ ಹತ್ತಿರವಾಗಿರುವಂಥ ಪ್ರಶ್ನೆ ಇದು ಅಂತ ನಾ ಹೇಳ್ಬೋದು. ಸೊ ಇಲ್ಲಿ ಡೆವಿಲ್ ಬಂದಿದೆ, ಲವರ್ಸ್ ಬಂದಿದೆ, ಟೆನ್ ಆಫ್ ಕಪ್ಸ್ ಬಂದಿದೆ, Knight of Wands, the Sun, centered energy, Knight of Cups. So Ten of Cups ಬಂದಿರೋದ್ರಿಂದ ಫೈವ್ ಆಫ್ ಕಪ್ಸ್ ಬರ್ತಾ ಇದೆ. ಸೊ ನಾನು ಕಾರ್ಡ್ಸ್ನ ತೆಗಿಬೇಕಾಗಿತ್ತು, ಯಾಕೆಂದರೆ ಎರಡೂ ಕೂಡ ಸ್ಟ್ರಾಂಗ್ ಆಗೇ ಬಂದಿದೆ, ಎರಡು ಸ್ಪ್ರೆಡ್ ಕೂಡ. ಬಟ್ ಇಲ್ಲಿ ಎರಡು ಮೇಜರ್ ಆರ್ಕನ ಕಾರ್ಡ್ ಬಂದಿರೋದ್ರಿಂದ ನಾವು ಎಸ್ ಅನ್ನುವ ವಿಚಾರವಾಗಿ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಆದರೆ ನೀವು ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ, ಆ ಪ್ರಶ್ನೆಗೆ ಈಸಿಯಾಗಿ ಆಗೋದಿಲ್ಲ. ಅಂದರೆ ನೀವು ಅನ್ಕೊಂಡಿರುವ ಒಂದು ವಿಚಾರ ಇದೆಯಲ್ಲ, ಅದು ಸುಲಭವಾಗಿ ಜಯಿಸುವಂಥದ್ದಲ್ಲ. ಇದು ಸಂಬಂಧಕ್ಕೆ, ರಿಲೇಶನ್ಶಿಪ್ಗೆ ಕನೆಕ್ಟೆಡ್ ಆಗಿರೋದ್ರಿಂದ ಅದು ನೀವು ಅನ್ಕೊಂಡಿರೋ ಹಾಗೆ, ಯಾಕೆಂದರೆ ಬೇರೆ ಅವರ ಇಮೋಷನ್ಸ್ ಕೂಡ ಇಲ್ಲಿ ರಿಲೇಟೆಡ್ ಆಗಿರುತ್ತೆ. ನಿಮ್ಮ ಇಮೋಷನ್ಸ್ ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ, ಆದರೆ ಅವ್ರ ಇಮೋಷನ್ಸ್ ನೀವು ಹೇಗೆ ಚೇಂಜ್ ಮಾಡೋಕ್ಕಾಗತ್ತೆ ಅಲ್ವಾ? ಸೊ ಬದಲಾವಣೆ ಆಗುತ್ತೆ. ನೀವೇನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರಾ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಎಸ್ ಅಂತಾನೆ ಬಂದಿದೆ ರೀಡಿಂಗ್ನಲ್ಲಿ, ಆದರೆ ಸುಲಭವಿಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ನೋವು ಅನುಭವಿಸ್ತೀರಾ ಈ ವಿಚಾರವಾಗಿ. ಒಂದೊಂದ್ಸಲ ಏನನ್ಸುತ್ತೆ ಅಂದರೆ ಯಾರೂ ಸಪೋರ್ಟಿವೇ ಇಲ್ಲ ಅನ್ಸ್ಬಿಡುತ್ತೆ, ನಿಮ್ಮ ಇಮೋಷನ್ಸ್ಗೆ ಬೆಲೆ ಕೊಡ್ತಾ ಇಲ್ಲ ಅನ್ಸುತ್ತೆ, ನಿಮಗೆ ಬೇಜಾರು ಮಾಡ್ತಾ ಇದ್ದಾರೆ ಅನ್ಸುತ್ತೆ, ನಿಮಗೆ ಬೇಕು ಅಂತಾನೆ ಹೀಯಾಳಿಸ್ತಿದ್ದಾರೆ, ಈ ಥರ ಎಲ್ಲ ಆ ಥರ ಒಂದು ಅನುಭವಗಳಾಗುತ್ತೆ ಈ ಒಂದು ಪ್ರಶ್ನೆಗೆ ಪೂರಕವಾಗಿ ನಾನು ಹೇಳ್ತಿರೋದು. ಆದರೆ ಟೆನ್ ಆಫ್ ಕಪ್ಸ್ ಔಟ್ಕಮ್ ಬಂದಿರೋದ್ರಿಂದ ನೀವು ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮುಂದೆ ಹೋದಾಗ ಜಯನ ಅನುಭವಿಸ್ತೀರಾ. ಸೊ ಇದು ಪ್ರೀತಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ಪ್ರೀತಿನ ಪ್ರೀತಿಯಿಂದಾನೇ ಗೆಲ್ಲಬೇಕು ಅಂತಾರಲ್ಲ, ಹಾಗೆ ನೀವು ಮನಸ್ಸಿಟ್ಟು ದೃಢವಾಗಿ ಒಂದು ಒಳ್ಳೆಯ ವಿಚಾರದ ಕಡೆಗೆ ನೀವು ಹೋಗ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಇದರಲ್ಲಿ ನೀವು ರಿಟರ್ನ್ಸ್ನ ನೋಡ್ತೀರಾ, ರಿಸಲ್ಟ್ನು ನೋಡ್ತೀರಾ. ಆದರೆ ಡೆವಿಲ್ ಬಂದಿರೋದ್ರಿಂದ ಇಕ್ಕಟ್ಟಿನ ಪರಿಸ್ಥಿತಿ ಹಾಗೂ ಇದೊಂದು ಸ್ವಲ್ಪ ಟಾಕ್ಸಿಕ್ ಆಗು ಇದೆ ರಿಲೇಶನ್ಶಿಪ್. ಯಾಕೆಂದರೆ ಈ ಒಂದು ಪ್ರಶ್ನೆನೇ ಹಾಕಿದೆ, ನಿಮಗೆ ಗೊತ್ತು ಇವ್ರು ಹೀಗೆ ಅಂತ, ಆದರೂ ಅವ್ರು ಬೇಕು ಅನ್ನುವಂಥ ಒಂದು ಹಂಬಲದಲ್ಲಿದ್ದೀರಾ. ಆದರೂ ಕೂಡ ಇದು ಆಗುತ್ತೆ ಅಂತಾನೆ ಬರ್ತಾ ಇದೆ. Because ನಿಮ್ಮ ಪ್ರೀತಿ ಅವ್ರನ್ನ ಚೇಂಜ್ ಮಾಡುತ್ತೆ.
ಪ್ರೀತಿ ಅವ್ರನ್ನ ಬದಲಾಯಿಸಿ ಅವರು ಒಂದೊಳ್ಳೆ ದಾರಿನ ಹಿಡಿತಾರೆ ಅಂತ ಬರ್ತಾ ಇದೆ. ಈಗ ಏನೇ ಆಗಿರಲಿ ನಿಮ್ಮ ಪ್ರಶ್ನೆ, ನಾನು ಆಗಲೇ ಹೇಳಿದಾಗೆ ಜಾಸ್ತಿ ಎನರ್ಜಿ ಇರೋದು ಸಂಬಂಧಕ್ಕೆ ರಿಲೇಟೆಡ್ ಆಗಿರೋದ್ರಿಂದ ನಾನು ಅದನ್ನು ಹೇಳಿದ್ದು. ಆದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್ ಅಂತಾನೆ ಆಗಿದೆ. ಟೈಮ್ ತಗೊಳುತ್ತೆ, ಮಿನಿಮಮ್ ಒಂದು 4 ತಿಂಗಳು ಟೈಮ್ ತಗೊಳುತ್ತೆ, ಆದರೆ ಆಗುತ್ತೆ ಅಂತ ಬರ್ತಾ ಇದೆ. ಓಕೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it helped. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆ ಆಗುತ್ತಾ ಇಲ್ವಾ, ಎಸ್ ಆರ್ ನೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಎಸ್ ಆರ್ ನೋ ರೀಡಿಂಗ್ಗೆ ಈ ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡಿರುವವರಿಗೆ ರೀಡಿಂಗ್ ಮಾಡಿ ಹೇಳ್ತೀನಿ ಏನಾಗುತ್ತೆ, ಏನಾಗುತ್ತೆ ಫ್ಯೂಚರ್. ಎಸ್ ಆರ್ ನೋ ಆಗುತ್ತಾ ಆಗಲ್ವಾ? Yes or no. ಎಸ್ನಲ್ಲಿ four of swords ಬರ್ತಾ ಇದೆ, ಮೂನ್ ಬರ್ತಾ ಇದೆ, ಹಾಗೂ ಜಡ್ಜ್ಮೆಂಟ್ ಬಂದಿದೆ. ಎರಡು ಮೇಜರ್ ಆರ್ಕನ ಇಲ್ಲಿ ಬಂದಿದೆ. ನೋನಲ್ಲಿ ಏಯ್ಟ್ ಆಫ್ ಕಪ್ಸ್ ಬಂದಿದೆ, ನೈನ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಏಯ್ಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಬೇಸಿಕ್ಲಿ ಇಲ್ಲಿ ಯಾವುದು ಮೇಜರ್ ಆರ್ಕನ ಕಾರ್ಡ್ಸ್ ಇಲ್ಲ, ಎಲ್ಲ ಮೈನರ್ ಆಗೇ ಬಂದಿದೆ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಏನಾಗುತ್ತೆ, ಎಸ್ ಆರ್ ನೋ ಅಂತ ಕ್ವೆಶನ್ ಕೇಳೋದಕ್ಕೆ ಉತ್ತರ ಏನಿದೆ ಅಂದರೆ ಎಸ್ ಅಂತ ಬರ್ತಾ ಇದೆ. ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಅಂತ. ಫೋರ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನೀವು ಇದಕ್ಕೆ ಹಿಂದೆ ಕೂಡ ಎಫರ್ಟ್ಸ್ ಹಾಕಿದ್ದೀರಾ, ಆದರೆ ನೀವು ಅನ್ಕೊಂಡಿರೋ ಹಾಗೆ ರಿಸಲ್ಟ್ ಸಿಕ್ಕಿಲ್ಲ, ಬೇಜಾರು ಹತಾಶೆ ಎಲ್ಲ ಆಗಿದೆ. ಹಾಗೂ ಏನೋ ಮಾಡಲೇಬಾರ್ದು ಅಂದರೆ ಈ ವಿಷಯವಾಗಿ ನಾನು ಇನ್ನೇನು ಎಫರ್ಟ್ಸ್ ಹಾಕಬಾರ್ದು ಅಂತ ಗಿವ್ ಅಪ್ ಆ್ಯಟಿಟ್ಯೂಡ್ನು ಬೆಳೆಸ್ಕೊಂಡಿದ್ದೀರಾ. ಹಾಗೂ ನೀವು ಅನ್ಕೊಂಡ ಹಾಗೆ ಈ ಕೆಲಸ ಆಗದೆ ಇರೋದ್ರಿಂದ ತುಂಬಾನೇ ನೋವು ಕೂಡ ಅನುಭವಿಸ್ತಿದ್ದೀರಾ. ನಿದ್ದೆ ಬರದೇ ಇರೋದು, ಊಟ ಸೇರದೇ ಇರೋದು, ಒಂಥರ ನಿಮಗೆ ನೀವೇ ನೋವು, ಡಿಪ್ರೆಷನ್ ಫೀಲ್, ಈ ಥರ ಲೋನ್ಲಿನೆಸ್, ಹಾಗೆ ಅಲ್ವಾ. ಈಗ ನಾವು ಏನೋ ಮಾಡಬೇಕು ಅಂತ ಆಸೆ ಪಟ್ಕೊಳ್ತಿರ್ತೀವಿ, ಅದಾಗ್ತಾ ಇಲ್ಲ ಅಂದಾಗ ನಮಗೆ ಅದಾಗೋವರೆಗೂ ಸಮಾಧಾನ ಇರಲ್ಲ. ಆ ಥರದ್ದು ಒಂದು ಪರಿಸ್ಥಿತಿಲಿ ನೀವಿದ್ದೀರಾ. ಜಡ್ಜ್ಮೆಂಟ್ ಏನು ಬಂದಿದೆ ಅಂದರೆ ಔಟ್ಕಮೇ ಜಡ್ಜ್ಮೆಂಟ್ ಬಂದಿರೋದ್ರಿಂದ ನೀವು ಅನ್ಕೊಂಡಿರುವ ಕಾರ್ಯ 3 ತಿಂಗಳಲ್ಲಿ ಆಗುತ್ತೆ ಅಂತ ಬರ್ತಾ ಇದೆ. ಸಂಕೇತವಾಗಿ ಹೇಳಬೇಕು ಅಂದರೆ, ಏಕೆಂದರೆ ನಿಮ್ಮ ಕೂಗು, ನಿಮ್ಮ ಒಂದು ದೃಢವಾದ ಮನಸ್ಥಿತಿ ಇಟ್ಕೊಂಡು ನೀವು ಇನ್ನೂ ಎಫರ್ಟ್ಸ್ ಹಾಕೊಂಡು ಹೋಗಲೇಬೇಕಾಗತ್ತೆ. 3ನೇ ತಿಂಗಳಲ್ಲಿ ರಿಸಲ್ಟ್ಸ್ನ ನೋಡ್ತೀರಾ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ನೀವು ಮುಂಚೆನೂ ಪ್ರಯತ್ನ ಪಟ್ಟಿದ್ದೀರಾ, ಆದರೆ ವಿಫಲರಾಗಿದ್ದೀರಾ. ಆದರೆ ಫಲ ಸಿಗಬೇಕು ಅಂದರೆ ಇಲ್ಲಿ ನಿಮ್ಮ ದೈವದ ಒಂದು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮಗೆ ಜಡ್ಜ್ಮೆಂಟ್ ನಿಮಗೆ ಹೇಗೆ ಬೇಕೋ ಹಾಗೆ ಸಿಗತ್ತೆ. ಆದರೆ ನೀವು ಗಿವ್ ಅಪ್ ಆ್ಯಟಿಟ್ಯೂಡ್ನ ಬೆಳೆಸ್ಕೊಂಡಿರೋದ್ರಿಂದ ಅದನ್ನ ಫಸ್ಟ್ ತೆಗೆದು ಹಾಕಿ, ಎಫರ್ಟ್ಸ್ನ 3 ಮಂತ್ಸ್ ಹಾಕಿ. Next 3 months you should see the result by the third month. 3ನೇ ತಿಂಗಳಲ್ಲಿ ನೀವು ರಿಸಲ್ಟ್ನ ನೋಡ್ತೀರಾ. Answer is a yes.
ನಿಮಗೇನು ಬೇಕೋ ಅದು ಸಿಗುತ್ತೆ. ಆದರೆ ತುಂಬ ಪೇಷನ್ಸ್ ಬೇಕು ಹಾಗೂ ಡೆಡಿಕೇಶನ್, ದೃಢವಾದ ಮನಸ್ಥಿತಿ ಇಟ್ಕೊಂಡ್ರೆ ನೀವು ಈ ಒಂದು ಕಾರ್ಯದಲ್ಲಿ ಫಲನ ಹೆಚ್ಚಾಗಿ ಪಡಿತೀರ. ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚು ರಿಸಲ್ಟ್ಸ್ನ ನೋಡ್ತೀರಾ. Okay, that was your reading, because no ಪೊಸಿಷನಲ್ಲಿ ನಾನೇನು ನೆಗೆಟಿವ್ ಅಷ್ಟಿದಾಗಿ ಬರ್ತಾ ಇಲ್ಲ. ಎಸ್ನಲ್ಲೇ ತುಂಬ ಚೆನ್ನಾಗಿ ಬಂದಿದೆ reading. So answer is a yes. Hope it help. Take care. ನಮಸ್ಕಾರ. Thank you.